ಮಾಡ್ಲಾ? ಇಲ್ಲ. ಹಾಯ್, ಹಲೋ, ನಮಸ್ತೆ. ಇವತ್ತು ನಮ್ಮ ಶುಂಠಿ ಹೇಗಿದೆ ಅಂತೇಳಿ ನೋಡ್ಕೊಂಡು ಬರೋಣ ಅಂತೇಳಿ ಬಂದಿದ್ದೀನಿ. ಸೊ ಬನ್ನಿ ನೋಡೋಣ ಶುಂಠಿ ಹೇಗಿದೆ. ಫುಲ್ ಹಳ ಬೆಳ್ಕೊಂಬಿಡೈತೆ ಅಂತ ಕಾಣುತ್ತೆ. ಒಂದು 2-3 ಡೇಸಿಂದ ಮಳೆ ಕಡಿಮೆ ಆಗಿದೆ. ಸೊ let's ನೋಡೋಣ. ಫುಲ್ ಹಳ ಬೆಳ್ಕೊಂಬಿಟ್ಟೈತೆ. ನೋಡೋಣ, ಬನ್ನಿ ಬನ್ನಿ ಬನ್ನಿ. ಫುಲ್ ಹಳ ಬೆಳ್ಕೊಂಡೈತೆ. ಏನ್ ಕತೆ ಇದೆ ಅಂತ ಗೊತ್ತಿಲ್ಲ. ಐತೆ ಎಲ್ಲ ಮಣ್ಣು ಹಾಕಕ್ಕಾಯ್ತು. ಮಣ್ಣು ಹಾಕಕ್ಕೆ ಸಮಯನೇ ಸಿಗ್ಲಿಲ್ಲ. ನೋಡಿ, ಎಲ್ಲ ಶುಂಠಿ ಫುಲ್ ಕಾಣ್ತಾ ಐತೆ, ಮೇಲೆ ಮೇಲೆ ಕಾಣ್ತಾ ಐತೆ ಫುಲ್ ಹಳ. ನೋಡಿ ಇಲ್ಲಿ.
What's this?
7 month ಶುಂಠಿ ಇದು. ಸೊ ಬನ್ನಿ ನೋಡುವ.
ನೋಡಿ, ಇದು ಹೆಂಗಿದೆ, ಬರೀ ಇಷ್ಟೇ ಒಂದೇ ಪಾತಿ, ಇಲ್ಲಿಂದ ಆ ಥರ ಅಲ್ಲಿ ತನಕ.
ಎಲ್ಲ ಇದೆಲ್ಲ ಬೀಜಕ್ಕೆ.
ಇದೆಲ್ಲ ಏನಾದರೂ ಮಾತಾಡಪ್ಪ.
ನೋಡಿ ಎಲ್ಲೊಬ್ರು.
ಆ ಒಬ್ರು ಕಾಣ್ತಾ ಇಲ್ಲ.
ಓಕೆನಾ?
ಕಾಣ್ತಾ ಇಲ್ಲ ಅಲ್ಲಿ.
ನೋಡಿ, ಎಲ್ಲೊಬ್ರು ಮಣ್ಣು ಕೊಡ್ತಾವ್ರೆ ಮೇಲ್ಮೇಲೆ ಕಾಣೋಂಥ ಶುಂಠಿಗೆ. ಸೊ ನಾವು ಕೊಡಬೇಕು. ನೋಡೋಣ, ಈ ವೀಕ್ ಅಥವಾ ನೆಕ್ಸ್ಟ್ ವೀಕಲ್ಲಿ ಕೊಡೋಣ, ಕೊಡ್ಬೇಕು.
ಕಳೆ ತೆಗಿಬೇಕು.
ಲೇಬರ್ ಸಮಸ್ಯೆ ಉಂಟು. ಅಲ್ಲ, ಲೇಬರ್ ಸಮಸ್ಯೆ ಅಂತ ಏನಿಲ್ಲ, ಇವಾಗೆಲ್ಲ ಫ್ರೀ ಇದ್ದಾರೆ ಸ್ವಲ್ಪ. ಸೊ ಕರೆದ್ಬಿಟ್ಟು ಇದನ್ನ ಸ್ವಲ್ಪ ವ್ಯವಸ್ಥೆ ಮಾಡ್ಕೋಬೇಕು.
ಕುಮಾರಣ್ಣ ಅವ್ರು ಲಾಸ್ಟ್ ಟೈಮ್ ಚೆನ್ನಾಗಿ ಬಂದಿಲ್ವಾ? ಮತ್ತೆ ಈ ಸಲನೂ ಇಷ್ಟು ಚೆನ್ನಾಗಿ ಬಿಟ್ಟೈತೆ. ಅದೇ ನನಗೆ ಇದಕ್ಕೂ ಇದಕ್ಕೂ ಎಷ್ಟು ಡಿಫ್ರೆನ್ಸ್ ಇದೆ. ಈ ಇಷ್ಟಕ್ಕೂ ಅದಕ್ಕೂ ಕಲ್ಲರೇ ನೋಡಿ, ಇಲ್ಲಿಂದ ಅಲ್ಲಿಗೆ ದಾಟ್ತಂದ್ರೆ ಫುಲ್ ಚೇಂಜ್ ಕಲರ್. ತಂಪ ತಂಗಾಳಿ ತಂಪಾಗಿ ಬೀಸಿ ತಂದಿದ ಹಿತವ ನಮಗಾಗಿ. ಅಯ್ಯೋ, ಇದೆಲ್ಲ ದಾಟ್ಕೊಂಡು ಹೋಗೋದು ಭಾಳ ಕಷ್ಟ. ಕಳೆ ಕಳೆ, ಸೋ ಮಚ್ ಆಫ್ ಕಳೆಸ್. ನಿಮ್ಮ ಅರ್ಧದಷ್ಟು ಬಂದೈತಲ್ರಿ ಶುಂಠಿ.
ನೋಡಿದ್ದು ಶುಂಠಿ. ಶುಂಠಿ ಇದು ಬಲಿಬೇಕಿದು. ಇದು ಬಲ್ತಾಗ ವೆಯ್ಟ್ ಬರೋದು. ಇವಾಗ ಕಿತ್ತರೆ 40 ಚೀಲ 50 ಚೀಲ ಆಗೋದು. ಬಲ್ತ ಮೇಲೆ ಇನ್ನೊಂದು 15-20 ಚೀಲ ಜಾಸ್ತಿ ಆಗುತ್ತೆ. 2 ತಿಂಗ್ಳಿಗೆ ಒಂದ್ಸರಿ ವೀಡಿಯೋ ಮಾಡೋದು.
ಎಸ್, ನಾವೀಗ ಡೌನಿಂದ ಅಪ್ಪಿಗೆ ಹೋಗ್ತಾ ಇದ್ದೀವಿ.
ಇದು ಫುಲ್ ಡ್ರೈ ಆಗೇ ಬಿಡುತ್ತೆ ನೋಡಿ ಇಲ್ಲಿ. ಮಳೆ ಬರಲಿಲ್ಲ ಅಂತ ಹೇಳಿದ್ರೆ ವೀಕ್ಲಿ 2-3 ಡೇಸ್ಗೆ ನೀರು ಕೊಡಬೇಕಾಗತ್ತೆ, ಇಲ್ಲಾಂದರೆ ಡ್ರೈ ಆಗುತ್ತೆ. ಹಾಕೋಕೆ
ಏನ
ನೋಡಿ, ಎಲ್ಲ ಮೇಲಕ್ಕೆ ಬಂದ್ಬಿಟ್ಟೈತೆ ಶುಂಠಿ.
ತುಂಬ ಶುಂಠಿ ಕಾಣ್ತಾ ಇದೆ. ಬರುತ್ತವ್ರೆ ಯಾಕೋ ಯಜಮಾನ್ರ.
ಎಸ್, ಶುಂಠಿ ಅದೇ ಒಂದು ರೌಂಡು ನೋಡ್ಕೊಂಡು ಬರೋಣ ಅಂತ ಹೇಳಿ ಹೋಗಿದ್ದಷ್ಟೇ. ಏನು ಹಳ ಇದೆ ಆ್ಯಂಡ್ ಅದಕ್ಕೆ ಇವಾಗ ಬಿಸಿಲು ಸ್ಟಾರ್ಟ್ ಆಗಿರೋದ್ರಿಂದ ನೀರು ಕೊಡಬೇಕೋ ಬೇಡವೋ, ಶೀತಾಂಶ ಇದೆಯೋ ಅಂತೇಳಿ ನೋಡೋಕ್ಕೋಸ್ಕರ ಹೋಗಿದ್ದೀನಿ. ಆ್ಯಂಡ್ ಸೊ ನೀರು ಕೊಡಬೇಕಾಗತ್ತೆ ಇನ್ಮೇಲೆ.
ಬನ್ನಿ ಹತ್ತಿ
So anyways, keep watching and subscribe ಮಾಡ್ಕೊಳ್ತಾ ಇರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್
ಇದಪ್ಪ.
ಶೇರ್ ಮಾಡಿ. ಶುಂಠಿ ನೋಡಿ, ಈ ದೇವಸ್ಥಾನದಲ್ಲಿದೆ. Yes, thank you, thank you very much.
ಇಲ್ಲ, ಹಿಂಗೆ ಬಂದ್ರೆ ಇಲ್ಲೇ ಮನೆ.